ಲ ಲ ಲ ಲ ಲ ಲ ಲ, ಬನ್ನಿ ಬನ್ನಿ, VIP cruise ನೋಡಕ್ ಹೋಗುವ. ಅಲ್ಲಿ ನೋಡ್ರಪ್ಪ, ಅಪಾರ್ಟ್ಮೆಂಟ್ಗಳು ಏನ್ ಸಖತ್ತಾಗವೆ. ಆದ್ರೆ ಯಾವುದಕ್ಕೂ ಪೇಂಟೇ ಹೊಡೆದಿಲ್ಲ, ಎಲ್ಲ ಇಟ್ಕೆಲ್ಲ ಹಂಗೆ ಬಿಟ್ಟವ್ರೆ. ಪಾಪ, ಬಡ ದೇಶ ಅನ್ಸುತ್ತೆ. ನಮ್ಮ ಇಂಡಿಯನೇ ರಿಚ್ಚು ನೋಡ್ತಾ ಇದ್ರೆ. ಈಗ ನಾವು ಕ್ರೂಸ್ಗೆ ಹೋಗೋಣ. ಕ್ರೂಸ್ ಎಂಟ್ರೆನ್ಸ್ ಬರ್ತಾ ಇದೀವಿ. ಟೆರೆನ್ ಟೆರಾ the ಪರಹೋ ಅದೇನೋ ಬರ್ದಿ ನಂಗೆ ಈಜಿಪ್ಟ್ ಓದಕ್ ಬರಲ್ಲ ಗುರು. ಯಾರೋ welcome ಮಾಡ್ತವ್ರಲ್ಲ, ಆಫ್ರಿಕನ್ ಇದ್ದಂಗಿದ್ದಾರೆ. ಹಲೋ ಗಾಯ್ಸ್, ಏನೆಲ್ಲ ಒಳ್ಳೆ ಡ್ರೆಸ್ ಹಾಕೋಬಿಟ್ಟಿದ್ದೀರಾ? ಓ, ಗೊಂಬೆಗಳ ಇವು? ನಾನೆಲ್ಲೋ ಮನುಷ್ಯ ಅನ್ಕೊಂಡಿದ್ದೆ ಗುರು. ಅವ ಮಾಮ, ಗೊಂಬೆಗಳವೆ ಇಲ್ಲಿ. ಅಯ್ಯೋ, ಇಲ್ಲಿ ಯಾರೋ ಫೋಟೋ ಬೇರೆ ತೆಗೆಸ್ಕೊತವ್ರೆ. ಹಲೋ, ಎಕ್ಸ್ಕ್ಯೂಸ್ ಮೀ, ನಾವೇ ನಿಮ್ಮನ್ನು ಡಿಸ್ಟರ್ಬ್ ಮಾಡೋದು? ತೆಗೆಸ್ಕೊಳ್ಳಿ ತೆಗೆಸ್ಕೊಳ್ಳಿ, ಮಜಾ ಮಾಡಿ. ಬನ್ನಿ, ನಾವು ಏಪ್ರಿಲ್ ಕ್ರೂಸ್ ಒಳಗಡೆ ಹೋಗೋಕ್ಕಿಂತ ಮುಂಚೆ ಲಾಂಜ್ಗೆ ಹೋಗುವ. ಇದು ಲಾಂಜ್. ಕ್ರೂಸಿಗೆ ಬರೋರು ಇಲ್ಲಿ ಕೂತ್ಕೊಂಡು ಹುಕ್ಕ ಹೊಡಿಬೋದು, ಊಟ ಮಾಡಬಹುದು, ಕಾಫಿನೂ ಕುಡಿಬೋದು. ಅದರ ಜೊತೆಗೆ ಈ ಬ್ಯೂಟಿಫುಲ್ ನೈಲ್ ನದಿ, ಅಗಲವಾದ ನೈಲ್ ನದಿ ವ್ಯೂನ ನೋಡ್ಕೊಂಡು ಎಂಜಾಯ್ ಮಾಡ್ಬೋದು. ಇಲ್ಲಿ ನೋಡಿ, ಮಾಡ್ತಾರಲ್ಲ ಆ ಥರ. ಆ ಬ್ರಿಡ್ಜ್ ಅಂತೂ ಅದ್ಭುತವಾಗಿದೆ. ಬನ್ನಿ, ಈಗ ನಾವು ಗ್ರೌಂಡ್ ಫ್ಲೋರ್ ಹೋಗ್ತಿದ್ದೇವೆ. Hello sir, how are you? Spoon ಎಲ್ಲ ಬೇಡ ಬೇಡ, ಇಟ್ಕೊಳ್ಳಿ ನೀವೇ. ಲಾ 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 ಲಾ, ಏನೋ ಎಲ್ಲ ಊಟ ಮಾಡ್ತಾವ್ರಲ್ಲಪ್ಪ, ನೋಡ್ತಾ ಇದ್ರೆ ಹಂಗೆ ಹೊಟ್ಟೆ ಹಸಿತಾ ಇದೆ. ಆ ಗುರು, ಊಟ ಕೊಡು ಗುರು, ಹೊಟ್ಟೆ ಹಸಿತಿದೆ, ಹಸಿವು. ಹಲೋ ವೈಟರ್, ಊಟ ಅಲ್ಲಪ್ಪ, ಕೊಡು ಗುರು ಊಟನ. ಅಯ್ಯೋ, ಹೊಟ್ಟೆ ಹಸಿತಿದೆ. ಇಲ್ಲಿ ಬೇರೆ ಹಾಡು ಹೇಳ್ತಾವನೆ, ಲಲ್ಲ ಲಲ್ಲ ಅಂತ ಹಾಡು ಬೇರೆ ಹೇಳ್ತಾವನೆ. ಅರಬಿಕಲ್ಲಿ ಹೇಳ್ತಾವನೆ, ಅರ್ಥ ಆಗ್ತಿಲ್ಲ. ಮ್ಯೂಸಿಕ್ ಮಾತ್ರ ಚೆನ್ನಾಗಿದೆ. ಮ್ಯೂಸಿಕ್ ಕೇಳ್ಕೊಂಡೇ ಎಂಜಾಯ್ ಮಾಡಬೇಕು. ಲ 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 ಅಂತ tin tin T tin T T tin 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 T tin. ನನ್ನ ಮ್ಯೂಸಿಕ್ ಚೆನ್ನಾಗಿದೆಯಾ, ಅವನ ಹಾಡು ಚೆನ್ನಾಗಿದೆಯಾ? ಕಮೆಂಟ್ ಮಾಡಿ. ಓ, ಇಲ್ಲಿ ಆಂಟಿ, ಅಂಕಲ್ಲು, ಅಜ್ಜಿ ಎಲ್ಲರೂ ಡ್ಯಾನ್ಸ್ ಮಾಡ್ತಾವ್ರೆ. ಆಹಾ ಹಾ, ಗಿಲ್ಲು ಗಿಲ್ಲ ಗಿಲ್ಲು ಗಿಲ್ಲ ಅಂತ ಡ್ಯಾನ್ಸ್ ಮಾಡ್ತಾರಲ್ಲಪ್ಪ. ಬನ್ನಿ, ಫಸ್ಟ್ ಫ್ಲೋರ್ ಹೋಗೋಣ. ನೋಡಿ, ಇದು ಫಸ್ಟ್ ಫ್ಲೋರಿಂದ ವ್ಯೂ. ಹಾಗೆ ಪ್ರಶಾಂತವಾಗಿ ನದಿಯನ್ನು ನೋಡ್ಕೊಂಡು ಬಾಯ್ ಫ್ರೆಂಡ್, ಗರ್ಲ್ ಫ್ರೆಂಡು, ಹಾಗೆ ಮದುವೆ ಆಗಿರೋರು, ಹಾಗೆ ಅರ್ಥವಿಲ್ಲದ ಸಂಬಂಧವಿಲ್ಲದ ಜನಗಳ ಜೊತೆ ಈ ವ್ಯೂನ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಈ ಶಿಪ್ಪಲ್ಲಿ, ಶಿಪ್ಪ ಇದು ಬೋಟ ನೋಡಕ್ ಶಿಪ್ ಥರ ಇದೆ.
ಬೋರ್ಡ್ ಥರ ಇದೆ. ಓಕೆ, ಅದು ನೋಡ್ಕೊಂಡು ಹಂಗೆ ನಾನೇ ಬಂದ್ಬಿಟ್ಟೆ ಈಗ. ಅವಳೆಲ್ಲ ಹಿಂದೆ ನೋಡ್ತಾಳೆ. ನಂಗೆ ಮದುವೆ ಆಗಿದೆ ಮೇಡಮ್, ಪ್ಲೀಸ್. ನೋಡಿ, ಅಲ್ಲಿ ಒಂದು ಬ್ರಿಡ್ಜ್ ಕಾಣಿಸ್ತಿದೆಯಲ್ಲ, ಅದೇ ಬ್ರಿಡ್ಜ್. ಅಲ್ಲಿ ಏನೋ ಒಂದು ಇಂಪಾರ್ಟೆಂಟ್ ಇದೆ, ಹೇಳ್ತೀನಿ. ಓ, ಆಪೋಸಿಟ್ ಅಲ್ಲಿ ಒಂದು ಬೋಟು, ಶಿಪ್ಪು, ಬೋಟ ಶಿಪ್ಪ ಏನೋ ಹಂಗೆ ಕನ್ಫ್ಯೂಸ್ ಗುರು. ಒಂದು ಹಾಯ್ ಹೇಳ್ಬಿಟ್ಟು ಆ ಬ್ರಿಡ್ಜ್ ಬಗ್ಗೆ ಹೇಳ್ತೀನಿ. ನೋಡಿ, ಈ ಬ್ರಿಡ್ಜಲ್ಲಿ ಅಲ್ಲಿ ಜನಗಳು ಕೂತಿದಾರಲ್ಲ, ಅದು ಫುಲ್ ರೆಸ್ಟೋರೆಂಟ್. ಆ ಎಡ್ಜಿಂದ ಈ ಎಡ್ಜ್ವರೆಗೂ ನೀವು ಆರ್ಡರ್ ಮಾಡ್ಕೊಂಡು ಫುಡ್ನ ಆರಾಮಾಗಿ ವ್ಯೂ ನೋಡ್ಕೊಂಡು ಮಜಾ ಮಾಡ್ಬೋದು ಬ್ರಿಡ್ಜ್ ಮೇಲೆ. ಅಷ್ಟು ಸಖತ್ತಾಗಿರುತ್ತೆ. ಅಲ್ಲ ಗುರು, ಗುರು ಗುರು, ತಲೆಗೊಡಿತು. ಅಯ್ಯೋ ಅಯ್ಯೋ ಬ್ರಿಡ್ಜ್, ಅಯ್ಯೋ ಅಯ್ಯೋ ಅಪ್ಪ ಬುಕ್ಕಂಡೆ. ಏನ್ ಗುರು ಅಷ್ಟು? ಅಯ್ಯೋ ಅಯ್ಯೋ ಅಯ್ಯೋ, ಯಪ್ಪಾ, ತುದಿಲೆ ಹೋಯ್ತಿಯಲ್ಲ ಗುರು. Hello, hi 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 hi. ಓ, ಇದ್ಯಾವುದು ಗುರು? ಕಪಲ್ಗಳು ಫುಲ್ಲು ಬೋಟಲ್ಲಿ ಮಜಾ ಮಾಡ್ತವ್ರೆ. ಬನ್ನಿ, ನಾವೀಗ ಬೆಲ್ಲಿ ಡ್ಯಾನ್ಸ್ ನೋಡೋಣ. ಇದು ಬೇಡ. ಏನ್ ಡ್ಯಾನ್ಸ್ ಅಪ್ಪ! ಹಾಗೆ ನೋಡ್ತಾ ಇದ್ರೆ ಬಾಯಲ್ಲೆಲ್ಲ ನೀರು ಬರುತ್ತೆ. ಸ್ವಂತ ಬಳುಕುವಾಗ, ಅಂದ ನೋಡುವಾಗ, ಈ ಡ್ಯಾನ್ಸ್ನ ಮಜಾ ಮಾಡುವಾಗ, ಲ ಲ ಲ ಲ ಲ ಲ ಲ, ಆಹಾ, ಕುಣಿದು ಕುಣಿದು ಬಾರೆ, ಒಲಿದು ಒಲಿದು ಬಾರೆ. ಅನಾಥರ ಬದಿ ಮೇಡಮ್, ಅಲ್ಲೇ ಏನು ಡ್ಯಾನ್ಸ್ ಮಾಡ್ತೀರಿ? ಈ ಕಡೆ ಪ್ಲೀಸ್, ನಮ್ಮಮ್ಮ ನೋಡಿ, ನೋಡ್ತಾ ಇಲ್ವಾ? ಅಯ್ಯೋ ಬಿಡ ಬಿಡಿ, ಇಲ್ದಂತಾನೆ ಏನು ನೋಡ್ಕೋತೀವಿ. ಚೆನ್ನಾಗಿ ಕುಣಿಸ್ತಾ ಇದ್ದೀರಾ, ಚೆನ್ನಾಗಿ ಡ್ಯಾನ್ಸ್ ಬೇರೆ ಮಾಡ್ತೀರಾ. ನೋಡಿ, ಯಾರು ಇನ್ನೊಬ್ರು ಬಂದರು. ಅಲಲಲಲಲಲಲೇ. ಇವಮ್ಮನು ಚಹಾ ಕುಣಿಯುತ್ತೆ. ಅಯ್ಯೋ, ಅದೇ ಯಾವುದೋ ಚಿಕ್ಕ ಹುಡುಗ ಬಾಲಕ ಆ ಕಡೆಯಿಂದ ಹೋಗುತ್ತೆ, ಈ ಕಡೆಗೆ ಹೋಗಿ ಬರೋದು ಮಾಡ್ತೈತಿ ಇವ್ನು ನೋಡ್ಕೊಂಡು. ಮೇಡಮ್, ಎಲ್ಲಿ ನೋಡಿ ಮೇಡಮ್. ಏಯ್ ಏ ಹುಡುಗ, ಹೋಗೋ, ಹಂಗೆ ನೋಡಬಾರ್ದು ಸಣ್ಣ ಮಕ್ಕಳು. ಮೇಡಮ್, ಸಣ್ಣ ಮಕ್ಳಿಗೆಲ್ಲ ಡಿಸ್ಟರ್ಬ್ ಮಾಡಬೇಡಿ, ಸುಮ್ಮನೆ ಡ್ಯಾನ್ಸ್ ಮಾಡ್ಬೇಕು ನೀವು. ಮಾಡಿ ಮಾಡಿ ಮಾಡಿ. ನನಗ ಓ ಬಂದೆ ಬಂದೆ ಬಂದೆ. ಏಯ್, ನನಗೆ ಕರ್ಲ್ವಾ ಮೇಡಮ್? ನನ್ನ ಕರೀರಿ ಮೇಡಮ್. ಅನ್ನ ಬರಲ್ಲ ಡ್ಯಾನ್ಸ್ ಮಾಡಕೋ. ಓ, ಅದು ಚೈನಾ ಮಾಡಲ್ ಎತ್ಕೊಂಡು ಹೋಗ್ಬಿಡ್ತು. ಚೈನಾ ಡ್ಯಾನ್ಸ್ ಹೇಳ್ಕೊಡ್ತೀರಾ? ಓ, ಇಲ್ವಾ? ಒಂದಿಷ್ಟು ಬೇರೆ ಹೇಳ್ಕೊಡ್ತಿದ್ದೀರಾ. ಜಿಂಗಿ ಜಿಂಗಾಲೆ ಜಿಂಗಿ ಜಿಂಗಾಲೆ ಅಂತಾನ, ಡೆಂಕಿನಕ್ಕ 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 ಅಂತ. ಅಲ್ಲಲ್ಲಲ್ಲಲ್ಲಲ್ಲೇ, ಚಪ್ಪಾಳೆ ಬೇರೆ ಹೊಡಿಬೇಕಾ? ನಮ್ಮನ್ನು ಕರೆದಿರೋ ನಾನು ಬಂದು ಜೊತೆ ಮಾಡ್ತಿದ್ನಪ್ಪ. ಯಾಕೋ ನಮಗೆ ಚೈನಾದವರೇ ಇಷ್ಟ ಆದ್ರು ಅನ್ಸುತ್ತೆ. ಸರಿ ಸರಿ, ಅವ್ರ ಜೊತೆ ಮಾಡಿ. ಆದ್ರೆ ಡ್ಯಾನ್ಸ್ ಮಾತ್ರ ಸೊ ಪರಾಗಿತ್ತಪ್ಪ. ನೀನು ಇಬ್ಬರದು ಮಜಾ ಮಾಡೋದು. ಇವರು ಬೇರೆ ಮಧ್ಯದಲ್ಲಿ. ಆಯ್ತು ಗುರು, ನಂಗೆ ಸಾಕಾಯ್ತು. ಇಂಟ್ರೆಸ್ಟ್ ಇದ್ರೆ, ಮೂಡಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಬಾಯ್.